ಎಂತ ದಿವ್ಯ ಶರಣರಪ್ಪ ಖಾದರ್ಲಿಂಗ ತಾತ, ಕುರುಗೋಡಿನ ನಂದ ದೀಪ ಸಾನಿಲಿಂಗ ತಾತ. ಬಂದ ಭಕ್ತರ ಕಷ್ಟವನೀಗಿಸಿ ಮನೆ ಮನದಲ್ಲಿ ತುಂಬಿರುವೆ. ಯಾರು ಮಾಡಿದ ಪುಣ್ಯದ ಫಲವು ಕರುನಾಡಲಿ ನೆಲೆಸಿರುವೆ. ಕುರುಗೋಡಿನ ಪಾವನ ಕ್ಷೇತ್ರಕ್ಕೆ ವರವಾಗಿ ಬಂದಿರುವೆ. ಭಾವೈಕ್ಯತೆಗೆ ಮತ್ತೊಂದು ಹೆಸರು ಕುರುಗೋಡು ಎನಿಸಿರುವೆ. ಎಂತ ದಿವ್ಯ ಶರಣ.
ನಾಡಿನ ಸಮಸ್ತ ಸಾನಿ ಖಾದರ್ಲಿಂಗ ಜಗದ್ಗುರು ಕುರುಗೋಡ್ ತಾತನವರ ಸರ್ವ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ, ಶ್ರೀ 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 ಜಗದ್ಗುರು ಖಾದರ್ಲಿಂಗ ತಾತನವರ ಆದೇಶದ ಮೇರೆಗೆ ಸುಕ್ಷೇತ್ರ ಪಾವನ ಕ್ಷೇತ್ರವಾಗಿರುವ ಕುರುಗೋಡ್ನಲ್ಲಿ ನೆಲೆಸಿರುವಂತಹ ಹಜರತ್ ಖ್ವಾಜಾ ಸಾಹೇಬ್ ಪೀರ್ ಮೊಹಮ್ಮದ್ ಮೊಹಮ್ಮದುಲ್ ಹುಸೇನಿ ಚಿಶ್ತಿ ಉಲ್ ಖಾದ್ರಿ ಲಿಂಗ್ಬನ್ ಜಗದ್ಗುರು ಅಲ್ ಮಾರೂಫ್ ಶ್ರೀ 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 ಸಾನಿ ಖಾದರ್ಲಿಂಗ ಜಗದ್ಗುರು ಕುರುಗೋಡ್ ತಾತನವರ ಎರಡನೇ ವರ್ಷದ ಉರುಸೆ ಶರೀಫ್ ಬಳ್ಳಾರಿ ಜಿಲ್ಲೆಯ ಕುರುಗೋಡ್ ಸುಕ್ಷೇತ್ರದ ದರ್ಗಾ ಶರೀಫ್ನಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಉರುಸಿನ ವಿವರ ಈ ರೀತಿ ಇರುತ್ತದೆ. ಇದೇ ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಗಂಧ, ಅದೇ ರೀತಿ ಐದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಉರುಸ್, ಅದೇ ರೀತಿ ಆರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು.